ಭುವನಕೋಟೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಹೆಚ್ಸೆ ಗ್ರಾಮದ ಜಂಬೆನಾಡು ವಾಸಿ ಅರವತ್ತೆರಡು ವರ್ಷದ ಪ್ರಕಾಶ್ ಮೂರ್ತಿರವರಿಗೆ ಅವರ ಸ್ವಂತ ಕೃಷಿ ಭೂಮಿಯಲ್ಲಿ ಶುಕ್ರವಾರ ಕಾಡುಕೋಣ ದಾಳಿ ಮಾಡಿದ್ದು, ಅಲ್ಪ ಪ್ರಮಾಣದಲ್ಲಿ ಪೆಟ್ಟಾದ ಕಾರಣ ಜಯಪುರ ಸರ್ಕಾರಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನು ಪಡೆದರು. ಜಯಪುರ ಪೊಲೀಸ್ ಠಾಣೆಯ ಠಾಣಾಧಿಕಾರಿ ಅಶೋಕ್ ರಾಥೋಡ್ ಆಸ್ಪತ್ರೆಗೆ ಭೇಟಿ ನೀಡಿ ದೂರನ್ನು ಪಡೆದುಕೊಂಡರು. ಅರಣ್ಯ ಇಲಾಖೆಯ ಶೃಂಗೇರಿ ವಲಯ ಅಧಿಕಾರಿ ಮಧುಕರ, ಅಗಳಗಂಡಿ ವ್ಯಾಪ್ತಿಯ ಅರಣ್ಯಾಧಿಕಾರಿ ಚಂದ್ರನಾಯಕ ಆಸ್ಪತ್ರೆಗೆ ಭೇಟಿ ನೀಡಿ ಮುಂದಿನ ಕ್ರಮವನ್ನು ಕೈಗೊಳ್ಳುವುದಾಗಿ ತಿಳಿಸಿದರು. ನಂತರ ಎರಡು ಇಲಾಖೆಯ ಅಧಿಕಾರಿಗಳು ಕಾಡುಕೋಣ ದಾಳಿ ಮಾಡಿದ ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದರು. ಈ ವೇಳೆ ದಾಳಿಗೊಳಗಾದ ಪ್ರಕಾಶ್ ಮೂರ್ತಿರವರು ಮಾತನಾಡಿ, ಎಂದಿನಂತೆ ಇಂದು ಬೆಳಗ್ಗೆ ನಾನು ನನ್ನ ಜಮೀನಿಗೆ ಗೊಬ್ಬರ ತೆಗೆದುಕೊಂಡು ಹೋಗುವಾಗ ದಿಢೀರನೆ ನನ್ನ ಮೇಲೆ ಕಾಡುಕೋಣ ದಾಳಿ ಮಾಡಿತು. ಸ್ವಲ್ಪ ಸಮಯದ ನಂತರ ಸ್ಥಳೀಯರು ನನ್ನನ್ನು ನೋಡಿ ಜಯಪುರ ಸರ್ಕಾರಿ ಆಸ್ಪತ್ರೆಗೆ ಕರೆದುಕೊಂಡು ಬಂದರು. ಈ ಮಾರ್ಗದಲ್ಲಿ ದಿನನಿತ್ಯ ಶಾಲೆಗೆ ಹೋಗುವ ಮಕ್ಕಳು, ಕೆಲಸಕ್ಕೆ ಹೋಗುವವರು ಸೇರಿದಂತೆ ಅನೇಕರು ತಿರುಗಾಡುತ್ತಿರುತ್ತಾರೆ. ಕಾಡು ಪ್ರಾಣಿಗಳು ದಾಳಿ ಮಾಡಿದರೆ ಈ ಮಾರ್ಗದಲ್ಲಿ ತಿರುಗಾಡುವುದು ಕಷ್ಟವಾಗುತ್ತದೆ. ತಕ್ಷಣವೇ ಇದರ ಬಗ್ಗೆ ಅರಣ್ಯ ಇಲಾಖೆ ಗಮನಹರಿಸಬೇಕೆಂದು ತಿಳಿಸಿದರು.
ಬಂದು ಏಕಾಏಕಿ ನನ್ನ ಮೇಲೆ ದಾಳಿ ಮಾಡಿ ಸುಮಾರಾಗಿ ಒಂದು ಎಂಟರಿಂದ ಹತ್ತು ಅಡಿಯಷ್ಟು ದೂರಕ್ಕೆ ತೆಗೆದು ಬಿಸಾಡಿಬಿಡ್ತು. ಹಾಗಾಗಿಂದ ನನ್ನ ಪಕ್ಕೆಲುಬು ಮತ್ತು ಕೈ ಕಾಲು ಗಂಟು ನೋವು ಎಲ್ಲ ಸಿಕ್ಕಾಪಟ್ಟೆ ಆಗಿದೆ. ಏನೋ ನಿಜವಾಗ್ಲೂ ಪ್ರಾಣಾಪಾಯದಿಂದ ಉಳಿದಿದ್ದೇ ಆಶ್ಚರ್ಯ ಅಂತ ಈಶ್ವರಂದೇನೋ ಕೃಪೆ ಇತ್ತೋ ಏನೋ ಅಂತ ಮನಸ್ಸಿಗೆ ಕಾಣ್ತದೆ ಇವಾಗ. ಹಾಗಾಗಿ ಏನಂತ ಹೇಳ್ಬಿಟ್ರು, ಅದೇ ದಾರಿನಲ್ಲಿ ಶಾಲೆ ಮಕ್ಕಳು, ಆಮೇಲೆ ಪಾಪ ಕೆಲಸಕ್ಕೆ ಕಾರ್ಮಿಕ ಕೆಲಸಕ್ಕೆ ಹೋಗುವಂಥ ಮಹಿಳೆಯರೆಲ್ಲ ಅಲ್ಲೇ ಓಡಾಡ್ತಾರೆ. ಹಾಗಾಗಿ ಸುತ್ತಮುತ್ತ ಎಲ್ಲರಿಗೂ ಈ ವಿಚಾರ ತಿಳಿಸಿ ಈಗ ಜೈಪುರ ಗೌರ್ಮೆಂಟ್ ಆಸ್ಪತ್ರೆಗೆ ಬಂದು ಚಿಕಿತ್ಸೆ ಪಡೀತಿದ್ದೇನೆ. ಹಾಗೆ ಇಲ್ಲಿ ಸಂಬಂಧಪಟ್ಟ ಸಬ್ ಇನ್ಸ್ಪೆಕ್ಟ್ರ್ ಅವರಿಗೂ ಈ ವಿಚಾರನ ತಿಳಿಸಿ ಅವರು ಬಂದು ಸ್ಟೇಟ್ಮೆಂಟ್ ತೊಗೊಂಡಿದ್ದಾರೆ. ಹಾಗೆ ಈಗ ರಿಸರ್ವ್ ಫಾರೆಸ್ಟ್ ಅವರು ಬರ್ತೀವಿ ಅಂತಕೊಂಡು ಹೇಳಿದ್ದಾರೆ. ನಾವು ಫಾರೆಸ್ಟ್ ಡಿಪಾರ್ಟ್ಮೆಂಟಲ್ಲಿ ಒಂದು ಮನವಿ ಏನಂತ ಹೇಳಿಬಿಟ್ರೆ, ನಮ್ಮಲ್ಲಿ ಈ ರೀತಿ ಒಂದು ಶಾಲೆ ಅಂತ ಹೇಳಿಬಿಟ್ರೆ ಅಲ್ಲಿ ಸುತ್ತಮುತ್ತ ಒಂದು ಎರಡು ಮೂರು ಕಿಲೋಮೀಟ್ರಿಂದ ಮಕ್ಕಳು ಆ ಶಾಲೆಗೆ ಬರ್ತಾರೆ. ಬರುವಂಥ ದಾರಿನಲ್ಲಿ ಈಗೇನಂತ ಹೇಳಿಬಿಟ್ರೆ ಕಾಡಲ್ಲಿ ಅಂತಲ್ಲ, ಪ್ರತಿಯೊಂದು ಜಮೀನು ಒಳಗೂ ಕೂಡ ಅವದ್ದು ಹಾವಳಿ ಜಾಸ್ತಿ ಆಗಿದೆ. ಅವಕ್ಕೆ ಏನಾದರೂ ಒಂದು ವ್ಯವಸ್ಥೆ ಮಾಡಬೇಕು. ಈ ಸಣ್ಣ ಪುಟ್ಟ ರೈತರಿಗಂತೂ ತುಂಬ ಒಂದು ಕಷ್ಟ ಆಗಿದೆ. ಅವ್ರು ಬೆಳೆದಿದ್ದು ಯಾವುದೂ ಅವ್ರಿಗೆ ವಾರ್ಷಿಕ ಬೆಳೆ ಅವ್ರ ಜೀವನ ನಡೀತದೆ, ಅದರಲ್ಲಿ ಯಾವುದೂ ಅವ್ರಿಗೆ ಕೈಗೆ ಸಿಗ್ತಾ ಇಲ್ಲ. ಹಾಗಾಗಿ ಪ್ರಾಣ ಎಷ್ಟೋ ಇದು ಎಷ್ಟೋ ದಿವಸದಿಂದ ಎಷ್ಟೋ ಈ ಒಂದು ದುರಂತದಲ್ಲಿ ಎಷ್ಟೋ ಜನ ದುರ್ಮರಣರಾಗಿದ್ದಾರೆ, ಅದೆಲ್ಲ ತಿಳಿದಿರುವಂಥ ವಿಚಾರ. ಇವತ್ತು ನನ್ನ ಮೇಲೆ ಈ ರೀತಿ ಆಗಿದೆ, ಇದು ಯಾರಿಗೂ ಈ ಥರ ಈ ರೀತಿ ಆಗಕೂಡ್ದು ಅಂತ ಹೇಳಿ ನನ್ನ ಒಂದು ಅಭಿಲಾಷೆ. ಹೆಂಗಸರು ಮಕ್ಕಳು ಪಾಪ ಈ ಥರ ಏನಾದರೂ ಸಿಕ್ಕಿಬಿಟ್ರೆ ಅವ್ರ ಪರಿಸ್ಥಿತಿ ಏನಾಗ್ಬೋದು? ಸರ್ಕಾರ ಮತ್ತು ಅರಣ್ಯ ಇಲಾಖೆ ಇದ್ರ ಬಗ್ಗೆ ಗಮನ ಹರಿಸಿ ಆದಷ್ಟು ಅದಕ್ಕೊಂದು ಏನೋ ಒಂದು ಸಮಸ್ಯೆಯನ್ನು ಪರಿಹಾರ ಮಾಡುವಂಥ ನಿಟ್ಟಿನಲ್ಲಿ ಕೆಲಸ ಮಾಡಬೇಕು ಅಂತ ಹೇಳಿ ನಾನು ನಿಜವಾಗ್ಲೂ ವಿನಂತಿ ಮಾಡ್ತೇನೆ.